ಒಡಗೂರು ಗ್ರಾಮ ಪಂಚಾಯಿತಿ ಪಿಡಿಬೋ ರಮೇಶ್ ಬಾಬು ಮಾಡಿರುವ ಭ್ರಷ್ಟಾಚಾರ ಲೋಕಾಯುಕ್ತ ಇಲಾಖೆ ತನಿಖೆ ನಡೆಸಬೇಕು ಎಂದು ಒತ್ತಾಯಿಸಿ ಇದೇ ನವೆಂಬರ್ ತಿಂಗಳು ಇಪ್ಪತ್ತಾರನೇ ತಾರೀಕು ಒಡಗೂರು ಗ್ರಾಮ ಪಂಚಾಯಿತಿ ಕಚೇರಿಯಿಂದ ಕೋಲಾರದ ಜಿಲ್ಲಾ ಪಂಚಾಯಿತಿ ಕಾರ್ಯಾಲಯದವರೆಗೆ ಕಾಲ್ನಡಿಗೆ ಜಾಥಾ ನಡೆಸಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ರಾಜ್ಯಾಧ್ಯಕ್ಷರಾದ ಬನಹಳ್ಳಿ ಜಿ ರವರು ತಿಳಿಸಿದರು ಕೋಲಾರ ತಾಲೂಕು ಒಡಗೂರು ಗ್ರಾಮ ಪಂಚಾಯಿತಿ ಕಚೇರಿ ಮುಂಭಾಗ ಸುದ್ದಿಗಾರರೊಂದಿಗೆ ಮಾತನಾಡಿದರು ಈ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ನಾರಾಯಣ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ಕೃಷ್ಣಮೂರ್ತಿ ಹಾಗೂ ಮಂಜುನಾ ಕೋಲಾರ ಜಿಲ್ಲಾಧ್ಯಕ್ಷ ಅಮರೇಶ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಾರಾಯಣಸ್ವಾಮಿ ಬಂಗಾರಪೇಟೆ ತಾಲೂಕಾಧ್ಯಕ್ಷ ತಿಪ್ಪಣ್ಣ ಪ್ರಧಾನ ಕಾರ್ಯದರ್ಶಿ ಶಂಕರ್ನಾಗ್ ಇದ್ದರು ಎಲ್ಲ ಹೋರಾಟಗಳನ್ನು ನಮ್ಮ ಜಿಲ್ಲಾಧ್ಯಕ್ಷರಾದ ಅಮರೇಶ್ ಅವರ ನೇತೃತ್ವದಲ್ಲಿ ನಾವು ಹಮ್ಮಿಕೊಳ್ತಾ ಇದ್ದೀವಿ ಜೊತೆಗೆ ಈ ಒಂದು ಪತ್ರಿಕೆ ಹೇಳಿಕೆಗೆ ನಮ್ಮ ಎಲ್ಲ ನಮ್ಮ ಆಗಮಿಸಿದ್ದಾರೆ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅವರಿಗಿಂತ ಅದಕ್ಕಿಂತ ಮೊದಲಿಗೆ ನನ್ನ ಗುರುಗಳಾದಂಥ ದಿವಂಗತ ಜಿಗ್ನೀಶ್ ಶಂಕರಣ್ಣನವರ ಪಾದ ಕಮಲಗಳಿಗೆ ಈ ಸಂದರ್ಭದಲ್ಲಿ ನಾನು ಬಹುಕೋಟಿ ಭೀಮ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಪಿ ನಾರಾಯಣ ಅವರು ಆಗಮಿಸಿದ್ದಾರೆ ಬಂಗಾಪೇಟೆ ತಾಲೂಕು ಜನ ಪ್ರಧಾನ ಕಾರ್ಯದರ್ಶಿ ಶಂಕರಣ್ರು ಆಗಮಿಸಿದ್ದಾರೆ ನಮ್ಮ ಕೋಲಾರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ವಿ ನಾರಾಯಣ ಸ್ವಾಮಿ ಎಂ ನಾರಾಯಣ ಸೊಮ್ಮಣ್ಣವರು ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ನಮ್ಮ ಕೃಷ್ಣಮೂರ್ತಿ ಅಣ್ಣವರು ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ವಿ ಮಂಜುನಾಥ್ ಆಗಿರ್ತವೆ ನಮ್ಮ ಬಂಗಾಪುರ ತಾಲೂಕು ಅಧ್ಯಕ್ಷರಾದಂಥ ನಮ್ಮ ಕುಪ್ಪಯ್ಯರವರಾಗಿರ್ತಾರೆ ಇವರನ್ನೆಲ್ಲರೂ ಒಳಗೊಂಡಂಥ ದಿವಸ ಕೋಲಾರ ಜಿಲ್ಲೆ ಕೋಲಾರ ತಾಲೂಕು ಪುತ್ತೂರು ಹೋಬಳಿಯ ಹುಡುಗೂರು ಗ್ರಾಮ ಪಂಚಾಯಿತಿಯಲ್ಲಿ ಒಬ್ಬ ರಮೇಶ್ ಬಾಬು ಎಂಬಂಥ ಒಬ್ಬ ಹಗರಣಕೋರ ಅಧಿಕಾರಿ ಮತ್ತು ಹಲವೋರ ಅಧಿಕಾರಿ ಸುಮಾರು ಕೋಟ್ಯಾಂತರ ರೂಪಾಯಿಗಳನ್ನು ವಂಚಿಸಿ ಇವತ್ತಿನ ದಿವಸ ಅವರು ಹಾಹಾಕಾರವಾದ ಬಂಗಲೆಗಳೇನು ಅವರು ಒಂದಲ್ಲ ಎರಡು ಕಾರುಗಳೇನು ಬಂಗಲೆಗಳೇನು ಅವರ ಹೆಂಡತಿ ಹೆಸರು ದಿಗುಮಾರುಪಲಿಯಲ್ಲಿ ಜಯಲಕ್ಷ್ಮಮ್ಮ ಎಂಬವರ ಹೆಸರಲ್ಲಿ ಮೂರು ಎಕರೆ ಜಮೀನು ಖರೀದಿ ಮಾಡಿರುವುದೇನು ಇನ್ನೂ ಅನೇಕ ರೀತಿಯ ಹಗರಣಗಳನ್ನು ಮಾಡಿ ಕೋಟ್ಯಾಂತರ ರೂಪಾಯಿಗಳನ್ನು ವಂಚಿಸಿ ವಂಚಕ ರಮೇಶ್ ಬಾಬುರವರ ವಿರುದ್ಧ ನಾವು ಈಗಾಗಲೇ ಮೊದಲ ಹಂತದ ಹೋರಾಟವನ್ನು ನಾವು ಪಂಚಾಯಿತಿನಲ್ಲಿ ಮಾಡಿದ್ದೀವಿ ಈಗ ತದನಂತರದ ದಿನಗಳಲ್ಲಿ ನಾವು ಈ ಒಂದು ಉಗೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಮೇಶ್ ಬಾಬುರಾವ್ರು ಮಾಡಿರ್ತಕ್ಕಂಥ ವಂಚನೆಯ ವಿರುದ್ಧ ಉಡುಗೂರಿನಿಂದ ನಾವು ಜಿಲ್ಲಾ ಪಂಚಾಯತ್ ಕಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಕಚೇರಿಯ ತನಕ ಕಾಲ್ನಡಿಗೆ ಜಾಥವನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ ನಾವು ಈಗಾಗಲೇ ನಿನ್ನೆ ಒಂದು ಹರೀಶ್ ರಾವ್ ರಾವ್ ಮಾಡಿರ್ತಕ್ಕಂಥ ಹಗರಣಗಳನ್ನು ನಾವು ತನಿಖೆಗಾಗಿ ನಾವು ಹೋರಾಟ ಮಾಡಿದ್ದೀವಿ ಇವರು ಇವರ ವಿರುದ್ಧವಾಗಿ ನಾವು ಮುಂದಿನ ದಿನಗಳಲ್ಲಿ ನಾವು ಅನಿರ್ದಿಷ್ಟ ಅವಧಿ ಧರಣಿಯನ್ನು ಮಾಡಲಿಕ್ಕೆ ನಾವು ಮುಂದಿಗೆ ಮುಂದಾಗಿದ್ದೇವೆ ಸಜ್ಜಾಗಿದ್ದೀವಿ ಎನ್ನುವಂಥ ವಿಚಾರವನ್ನು ನಾವು ಇವತ್ತು ದಿವಸ ಮಾಧ್ಯ ಮಾಧ್ಯಮಗಳ ಮೂಲಕ ಪಡಿಸ್ತಾ ಇದ್ದೀವಿ ಜೊತೆಗೆ ಈ ಹಗರಣಕೋರ ಅಧಿಕಾರಿ ಏನಿದ್ದಾರೆ ರಮೇಶ್ ಬಾಬು ಅನ್ನೋರು ಅವರು ಮಾಡಿರ್ತಕ್ಕಂಥ ಅನಧಿಕೃತವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಬಡಾವಣೆಗಳಲ್ಲಿ ಏನಿದೆ ಸರ್ವೆ ನಂಬರ್ ಜಮೀನುಗಳಲ್ಲಿ ಈ ಖಾತೆಗಳು ಏನಿದೆ ರಾಜಕಾರಣ ಒತ್ತುವರಿಗಳೇನಿದೆ ಕನ್ವೆನ್ಷನ್ ಹಾಲ್ಗಳಿಗೆ ಕೊಟ್ಟಿರ್ತಕ್ಕಂಥದ್ದು ಏನಿದೆ ಅಂಗಡಿ ಮಳಿಗೆಗಳಿಗೆ ಪರವಾನಗಿಗಳನ್ನು ಕೊಡುವಂಥ ಬೇಡಿ ಬಂದಂಥ ಜನರ ಬಳಿ ಮಾಲೀಕರ ಬಳಿ ತಲಾ ಒಬ್ಬವರ ಬಳಿ ಎರಡು ಲಕ್ಷ ಮೂರು ಲಕ್ಷ ತೆಗೆಯೋ ಹಣವನ್ನು ಪಡೆದು ಬರೀ ಎರಡು ಸಾವಿರ ಒಂದು ಸಾವಿರ ರೂಪಾಯಿಗಳಿಗೆ ರಸೀದಿ ಹಾಕಿ ರಸೀದಿಗಳನ್ನು ಹಾಕಿರ್ತಕ್ಕಂಥದ್ದು ನಾವು ಕಂಡಿದ್ದೇವೆ ಇವೆಲ್ಲ ಸಂಪೂರ್ಣವಾಗಿ ತನಿಖೆಗಾಗಿ ಮತ್ತು ಆರ್ ಎಮ್ ಗೋಲ್ಡನ್ ಸಿಟಿಯಲ್ಲಿ ಇಷ್ಟು ಹಗರಣಗಳಿದೆ ಮತ್ತು ಬ್ರಿಕ್ಸ್ ಫ್ಯಾಕ್ಟ್ರಿ ಅಂದರೆ ಇಟ್ಟಿಗೆ ಕಾರ್ಖಾನೆಗಳಿಗೆ ಜನರಲ್ ಲೈಸೆನ್ಸ್ಗಳು ಕೊಟ್ಟಿರ್ತಕ್ಕಂಥದ್ದಿದೆ ಇನ್ನೂ ಅನೇಕ ಇಡ್ಲಿ ಮುರುಘನ್ ಇಡ್ಲಿ ಹೋಟೆಲ್ ಮಾಲೀಕರು ಬಳಿ ಲಕ್ಷಾಂತರ ರೂಪಾಯಿಗಳನ್ನು ಪಡೆದು ಅದು ಅನಧಿಕೃತವಾಗಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಭೂ ಪರಿವರ್ತನೆ ಆಗದೆ ಇರತಕ್ಕಂಥದ್ದು ಇಂಥದ್ದನ್ನೆಲ್ಲ ಅಂಥದನ್ನೆಲ್ಲ ಹಗರಣಗಳನ್ನು ಮೂಲಕ ಹಗರಣಗಳು ಮಾಡಿ ಕೋಟ್ಯಾಂತ್ ರೂಪಾಯಿಗಳನ್ನು ವಂಚನೆ ಮಾಡಿರ್ತಕ್ಕಂಥ ಈ ವಂಚಕ ಈ ನಯ ವಂಚಕ ಪಂಚಾಯತ್ ರಾಜಿ ಇಲಾಖೆಯ ಬೊಕ್ಕಸಕ್ಕೆ ಕೋಟ್ಯಾಂತ ರೂಪಾಯಿಗಳನ್ನು ನಷ್ಟ ಭರಿಸಿರುವ ಕಾರಣದಿಂದಾಗಿ ಈತನ ವಿರುದ್ಧ ಈತನ ಅಮಾನತಿಗಾಗಿ ಈತನ ವಿರುದ್ಧ ನಾವು ಮುಂದಿನ ದಿನಗಳಲ್ಲಿ ನಾವು ಯಾವುದಾರಿಕಪ್ಪ ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ದಿನದಂದು ನಾವು ಇಲ್ಲಿಂದ ಕಾಲನಡಿಗೆ ಜಾತ್ರೆ ಜಾಥಾ ಇದ್ದೀವಿ ಉಡುಗೂರು ಗ್ರಾಮ ಪಂಚಾಯಿತಿಯಿಂದ ಸುಮ್ ನಮ್ಮ ಮಹಿಳಾ ಹೋರಾಟಗಾರ್ತಿಯರು ನಮ್ಮ ಉಮಾರಾಣಿ ಅಕ್ಕರವರ ಅವರ ನೇತೃತ್ವದಲ್ಲಿ ನಾವು ಇವತ್ತಿನ ದಿವಸ ಹೋರಾಟಕ್ಕೆ ಮುಂದಿನ ದಿನಗಳಲ್ಲಿ ಸಜ್ಜಾಗಿದ್ದೇವೆ ಅಂತೇಳಿ ನಾವು ಮಾನ್ಯ ಗೌರವಾನ್ವಿತ ಮಾಧ್ಯಮಗಳ ಮೂಲಕ ನಾವು ಬಹಿರಂಗಪಡಿಸ್ತಾ ಇದ್ದೀವಿ ಜೈ ಹಿಂದ್ ಜೈ ಭೀಮ್ ಜೈ